ಗ್ರಾಮ ಸಭೆ ನಡೆಸಬೇಕು ಅಂದ್ರೆ ಒಂದು ಪ್ರೊಸೀಜರ್ ಅಂತ ಇದೆ. ಅಧಿಕಾರಿಗಳು ನನಗೆ ತಿಳಿದ ಮಟ್ಟಿಗೆ ಲೋಕಲ್ ಅಧಿಕಾರಿಗಳು ಎಲ್ಲರೂ ಇದ್ದಾರೆ. ಬಟ್ ತಾಲೂಕು ಮಟ್ಟದ ಅಧಿಕಾರಿಗಳು ಬರಬೇಕು ಅನ್ನೋ ನಿಯಮ ಏನೂ ಇಲ್ಲ. ಬಟ್ ಒಂದು ಗ್ರಾಮ ಸಭೆ ನಡೆಸಬೇಕಾದ್ರೆ ಇಲ್ಲಿ ನಡೆದಿರುವಂಥ ಅಹವಾಲುಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಪಿ ಡಿ ಒ ಏನು ರೆಸೊಲ್ಯೂಷನ್ ಇಲ್ಲಿ ನಡೆದಿರುವಂಥ ಘಟನೆಗಳನ್ನು ರೆಕಾರ್ಡ್ ಮಾಡಿಬಿಟ್ಟು ಕಳಿಸುವಂಥದ್ದು ಪದ್ಧತಿ ಇದೆ. ಬಟ್ ಸಾರ್ವಜನಿಕರು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸುವುದು ಮತ್ತು ಅದನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂಥ ಜವಾಬ್ದಾರಿ ಆ ಗ್ರಾಮ ಸಭೆ ಮಾರ್ಗದರ್ಶಿ ಅಧಿಕಾರಿಗಳು ಅಂತೇಳಿ ಸರ್ಕಾರ ನೇಮಕ ಮಾಡಿರುತ್ತೆ, ಅವ್ರು ಮಾಡಬೇಕು ಅಂತಿದೆ. ಬಟ್ ಅವರು ಇವತ್ತು ಅವರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಟಾಮ್ ಟಾಮ್ ಹೊಡ್ಸಿದ್ದೀವಿ, ಸಾರ್ವಜನಿಕರು ಸೇರಿದ್ದಾರೆ, ಗ್ರಾಮ ಪಂಚಾಯತಿಯ ಮೆಂಬರ್ಗಳು ನಮ್ಮ ಜವಾಬ್ದಾರಿ ನಿಭಾಯಿಸಲಿಕ್ಕೆ ನಾವು ಕೂಡ ಬಂದಿದ್ದೀವಿ, ಲೋಕಲ್ ಅಧಿಕಾರಿಗಳು ಇದ್ದಾರೆ. ಬಟ್ ತಾಲೂಕು ಮಟ್ಟದ ಅಧಿಕಾರಿಗಳು ಬಾರದೇ ಇದ್ರೂ ಪರವಾಗಿಲ್ಲ ಅಂತ ನನ್ನ ಅಭಿಪ್ರಾಯನ ಹೇಳ್ತಾ, ನೋಡಲ್ ಅಧಿಕಾರಿಗಳನ್ನೇ ಇಲ್ಲದೆ ಇದ್ದರೆ ನಾವು ಗ್ರಾಮ ಸಭೆ ಮಾಡಿ ಅರ್ಥ ಏನಿದೆ ಅಂತ ನನ್ನ ಒಂದು ಪರಿಕಲ್ಪನೆ. ಹಾಗಾಗಿ ನಾನು ಈ ಒಂದು ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಲಿಕ್ಕೆ ನಾನು ರೆಡಿ ಇಲ್ಲ. ಉತ್ತರ ಕೊಡ್ತೀವಿ. ಇಲ್ಲಿ ಲೋಕಲ್ ಇರುವಂಥ ಅಧಿಕಾರಿಗಳು ಅವರಿಗೆ ಸಂಬಂಧಪಟ್ಟಿದ್ದನ್ನ ಉತ್ತರ ಕೊಡ್ತಾರೆ. ಬಟ್ ಇಲ್ಲಿ ತಾಲೂಕು ಮಟ್ಟದ ಇರ್ಬೋದು, ಜಿಲ್ಲಾ ಮಟ್ಟದ ಪ್ರಶ್ನೆಗಳನ್ನು ಉದ್ಭವ ಆಗ್ತದೆ. ಉತ್ತರ ಕೊಡ್ಲಿಕ್ಕೆ ತಾವು ರೆಡಿ ಇದ್ದೀರಾ? ಹಾ,
Social forest R F S R ಅವ್ರಿಗೆ ಅವರು ಕಾಲನ್ನು ಆಕ್ಸಿಡೆಂಟ್ ಆಗಿ ಪೆಟ್ಟಾಗಿದೆ ಅಂತೇಳಿ ಬರಲಿಲ್ಲ ಇವತ್ತು, ಕಾರಣಾಂತರದಿಂದ ಬಂದಿಲ್ಲ.
ಅಲ್ಲ ಆಯ್ತು,
ಅವ್ರ ಬದಲಿಗೆ ನೀವು ಅಟೆಂಡ್ ಮಾಡಿ ಅಂತ ನಮಗೆ ಕಳಿಸಿದ್ದಾರೆ. ನಾವೀಗ ಅವರ ಸ್ಥಾನ ನಾವು ಇದು ಮಾಡ್ಲಿಕ್ಕೆ ಬರಲ್ಲ. ಅದು ಅವರು ಒಂದು ನೋಡಲ್ ಆಫೀಸರ್ ಅಂದರೆ ಅದಕ್ಕೆ ಒಂದು ಬೇರೆ ಇದಿರುತ್ತೆ. ಇಡೀ ತಾಲೂಕು ಲೆವೆಲಲ್ಲಿ ಚರ್ಚೆ ಆಗುತ್ತೆ. ಅವ್ರದ್ದು ಏನೇ ಒಂದು ಸಮಸ್ಯೆಗಳಿದ್ರು ಅದಕ್ಕೆ ಪರಿಹಾರ ಕೊಡಬೇಕು ಅಥವಾ ಉತ್ತರ ಕೊಡಬೇಕು. ಅದು ನಾವು ಮಾಡ್ಲಿಕ್ಕೆ ಬರಲ್ಲ.
ಕೇಳ್ಕೊಂಡ್ರಲ್ಲ
ಅಲ್ಲ ಸರ್, ಈಗ ಅವರಿಗೆ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ಲೆಟರ್ ಬಂದ್ಮೇಲೆ ಹೇಳ್ಬೇಕಾ ಬೇಡ ಅವ್ರಿಗೆ ಮೊದ್ಲೇ?
ಸರ್ ಮತ್ತೆ ಸರ್ ಒಂದು ನಿಮಿಷ ಸರಿ, ನೀವು ಒಪ್ಕೊಂಡು ಹಿಂಗ್ ಬಂದ್ರಿ ಹಿಂಗ್ ಬಂದ್ರಿ ಇಲ್ಲಿ ಒಪ್ಕೊಂಡು ಹಿಂಗ್ ಬಂದ್ರಿ
ಅಲ್ಲ ಅವ್ರು ಕಳ್ಸಿದಾರೆ, ಬಂದಿದ್ದಾರೆ ಅವ್ರ ಬಗ್ಗೆ.
ಅಲ್ಲ ಅಲ್ಲ ಸರ್,
ಒಪ್ಕೊಂಡು ನೀವು ಹಿಂಗ್ ಬಂದ್ರಿ ಇಲ್ಲಿಗೆ. ಸರ್ ನಮ್ಗೆ ಆಗಲ್ಲ ಸರ್, ನಂಗೆ ಅಲ್ಲಿ ಉತ್ತರ ಕೊಡಕ್ ಆಗಲ್ಲ ಸರ್, ನೀವೇ ಹೋಗಿ ಸರ್, ಇಲ್ಲ ಯಾರನ್ನಾರು ಅವ್ರ ಅವ್ರ ಸ್ಥಾನದಲ್ಲಿ ಬೇರೆ ಯಾರು ಕಳಿಸ್ಬೋಯ್ತಲ್ಲ.
ಅವ್ರಿಗೆ ಒಂದ್ಸಲ ಹೇಳ್ಬೇಕಿತ್ತಲ್ವ ಅವರು ಬರ್ಲಿಕ್ಕೆ ಆಗಲ್ಲ ಅವತ್ತು ಅಂತ? ಹಾ,
ನಾವು ಹೇಳಿದ್ವಿ, ನಾವು ಬಂದು ಮತ್ತೆ ಪಿ ಡಿ ಒ ಸರ್ಗೆ ಅವ್ರ ನಂಬರ್ ಕೊಟ್ಟೆ, ಅವರು ಮಾತಾಡಿದ್ರು.
ಅದು ಆಗಲ್ಲ ಸರ್, ನೀವು ಬಂದು ಇಲ್ಲಿ ಉತ್ತರ ಕೊಡಕ್ಕೆ ನೀವು ಬರೋದಿದ್ದು ಒಳ್ಳೇದಿತ್ತು.
ಅಲ್ಲ ಮೊದ್ಲೇ ಹೇಳ್ಬೇಕಿತ್ತಲ್ಲ ನಿಮ್ಗೆ, ಮೊದ್ಲೇ ಹೇಳ್ಬೋದಿತ್ತಲ್ಲ
ನೀವು ಯಾಕೆ ಬಂದ್ರಿ ಮತ್ತೆ ಈಗ? ನೀವೇನು ಬೇರೆ ಕೆಲಸ ಇರ್ಲಿಲ್ವಾ?
ಅಲ್ಲ, ಇಲ್ಲಿ ಪ್ರಶ್ನೆ ಏನ್ ಗೊತ್ತಾ ಸರ್?
ಸರ್. ಲೆಟರ್ ಯಾವಾಗ ಮುಟ್ಟುದು ಸರ್ ಅವರಿಗೆ?
ಅಲ್ಲ, ಎಲ್ಲರಿಗೂ ಹೇಳ್ತೀನಿ ನಾನು, ಒಂದು ಬೀದಿ ದೀಪದ್ದು ಅಥವಾ ಕುಡಿಯೋ ನೀರಿಂದು ಇನ್ನೂ ಏನಾದ್ರು ಇದ್ರೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ಗಳು ಅಥವಾ ಅವ್ರ ಹತ್ರ ಬಯಸ್ಕೊಳ್ತೀವಿ, ಹೇಳ್ತೀವಿ, ಏನಾದ್ರೂ ಮಾಡ್ತೀವಿ.
ಮತ್ತೆ
ಇಲಾಖೆಗಳಿಗೆ ಸವಲತ್ತು ಮೂರು ವರ್ಷದಿಂದ ಏನ್ ಕೊಟ್ರಿ ಅಂತ ಒಬ್ಬ ಎದ್ದು ನಿಂತು ಕೇಳಿದ್ರೆ ನಾವೇನು ಉತ್ತರ ಕೊಡೋಣ?
ನಾನು ನಿನ್ನೆ ನಮ್ಗೆ ವಾಟ್ಸಪ್ ಅಲ್ಲಿ ಕೇಳಿದ್ದಾರೆ, ನಾವೆಂತ ಉತ್ತರ ಕೊಡ್ಬೇಕು?
ಏನ್ ಕೊಟ್ಟಿದ್ದಾರೆ ಅಂತೇಳಿ ಸರ್ಕಾರದಿಂದ ಸವಲತ್ತುಗಳು ಬೇಕಾದಷ್ಟು ಇದೆ ಅಂತೇಳಿ ಎಲ್ಲ ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾರೆ, ಪೇಪರಲ್ಲಿ ನೋಡ್ತಾರೆ, ಎಲ್ಲ ನೋಡ್ತಾರೆ.
ನಿಮ್ಮ ಅಧಿಕಾರಿಗಳು ಬಂದ್ರೆ ನಾವೇನಾದ್ರು ಉತ್ತರ ಕೊಡ್ಬೋದು.
ಎಲ್ಲಿದೆ ಅಂತೇಳಿ ಕೇಳಿದಾಗ ನಾವೇನು ಉತ್ತರ ಕೊಡೋಣ ಹೇಳಿ? ಲೋಕಲ್ ಅಧಿಕಾರಿಗಳಿದ್ದೀರಿ, ಓಕೆ, ನಿಮ್ಗೆ ಸಂಬಂಧಪಟ್ಟಿದ್ದು ನೀವು ಉತ್ತರ ಕೊಟ್ಟು ಹೋಗ್ತೀರಿ, ಸರಿ. ಬಾಕಿದಕ್ಕೆ ಉತ್ತರ ಕೊಡ್ಲಿಕ್ಕೆ ಯಾರು? ನಮ್ಗೆ ಮಾಹಿತಿ ಇದ್ರೆ ನಾವು ಕೊಡ್ಬೋದು, ನಮ್ಗೆ ಮಾಹಿತಿನೇ ಇಲ್ಲ ಅಂದ್ರೆ. ಈಗ ಹಳೆ ಅಧ್ಯಕ್ಷ ಇರ್ಬೋದು, ನಮ್ಮ ಅವಧಿಯಲ್ಲಿ ಒಂದು ಇಲಾಖೆಯಿಂದ ಇಂಥ ಒಂದು ಸವಲತ್ತು ಇದೆ ಅಂತೇಳಿ ಗ್ರಾಮ ಪಂಚಾಯತ್ಗೆ ಒಂದು ಪತ್ರ ಆಗಿರ್ಲಿ ಏನಾದ್ರೂ ಬಂದಿರೋ ಇದೆಯಾ ಉದಾಹರಣೆ ಹೇಳಿ?
ಮಾಹಿತಿ ಯಾವ್ದಿಲ್ಲ.
ಇದೆಲ್ಲ ಸಾರ್ವಜನಿಕ ಗೊತ್ತಾಗ್ಬೇಕು. ಪಂಚಾಯತ್ ಕೆಲಸ ಆಗ್ತಿಲ್ಲ, ಕೆಲಸ ಆಗ್ತಿಲ್ಲ ಅಂತಂದ್ರೆ ಅದು ಇಲ್ಲಿ ಗ್ರಾಮ ಸಭೆಯಲ್ಲಿ ಗೊತ್ತಾಗ್ಬೇಕಲ್ಲ, ಯಾಕೆ ಕೆಲಸ ಆಗ್ತಿಲ್ಲ ಅಂತೇಳಿ. ಹಲವಾರು ಇದಾವೆ. ಆ ಸಮಸ್ಯೆಗಳನ್ನು ಕೇಳಲಿಕ್ಕೆ ಜನ ಬಂದಾಗ ಅದು ಹೇಳಲಿಕ್ಕೆ ಉತ್ತರ ಹೇಳಲಿಕ್ಕೆ ಅಧಿಕಾರಿಗಳಿಲ್ಲ ಅಂತಂದ್ರೆ ನಾವೇ ಕೂರ್ಬೇಕು ಆ ಚೇರಲ್ಲಿ? ಲೋಕಲ್ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅವರು.
ಏನ್ ಮಾಡಿ ನೋಡಿ, ಸಾರ್ವಜನಿಕರ ಹತ್ರ ನೀವು ಈಗ ನಿಭಾಯಿಸೋರು ನೀವು, ಅವ್ರ ಸಭೆ ನಡೆಸ್ಬೋದು ಇದ್ದಿದ್ರಲ್ಲಿ ನಡೆಸಿ ಅಂತಂದ್ರೆ ಉಪಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸ್ಕೊಂಡು ನೀವು ಸಭೆ ನಡೆಸೋದ್ರಲ್ಲಿ ನಂದೇನು ಅಭ್ಯಂತರ ಇಲ್ಲ. ಬಟ್ ನಾನಂತೂ ಇಲ್ಲ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ನಮ್ಗೆ ಅವಕಾಶ ಮಾಡಿಕೊಡಿ ಸರ್. ನೀವು ತಾಲೂಕು ಮಟ್ಟದ ಕೆಲವು ಕ್ವಶನ್ಸ್ ಇರೋದನ್ನ ಪುನಃ ಇಡೀ ಗ್ರಾಮ ಸಭೆ, ಈಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕೆಲವು ಕ್ವಶನ್ಸ್ಗಳಿದಾವೆ, ಸಮಸ್ಯೆಗಳಿದಾವೆ.
ಅದನ್ನ ತಗೊಳ್ಳಿ.
ಯಾಕಂದ್ರೆ ಇದು ಬಾಕಿ ಇಟ್ರೆ ನಾವೇ ಇರಲ್ವೇನೋ, ಯಾಕಂದ್ರೆ ಸಮಸ್ಯೆಗಳು ಉಳಿದು ಅಲ್ಲಿ ಬಾಕಿ ಆಗಿ ಹೋಗಿದಾವೆ. ಅಂಥದಕ್ಕೆ ಕೆಲವು ಈಗ ಅವಕಾಶ ಕೊಡಿ ನಮ್ಗೆ. ಬಂದ್ ಬಂದಿದ್ದೇವಲ್ಲ ಎಷ್ಟು ಜನ ನಾವು, ನಮ್ಗೆ ಅವಕಾಶ ಕೊಡಿ.
ಆಗ್ಬೋದಾ?
ಅಂದ್ರೆ.
ನೋಡಿ, ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಿದ್ದ ವಿಚಾರಗಳಿದ್ರೆ ಅದನ್ನ ಮಾತ್ರ ಚರ್ಚೆ ಮಾಡೋದಂತೇಳಿ ಒಬ್ಬರು ಸಾರ್ವಜನಿಕರು ಎದ್ದು ನಿಂತಿದ್ದಾರೆ. ಹಾಗಾಗಿ ನಾನು ಆ ಚೇರಲ್ಲಿ ಕೂರ್ತೇನೆ, ಬನ್ನಿ. ಆಶ್ರಯ ನಿವೇಶನ ಅಂತಂತೇಳಿ ನೋಡಿ, ಫಲಾನುಭವಿಗಳು ಇಲ್ಲೇ ಇದ್ದಾರೆ ಸರ್.
ಹಾ
ಯಾಕೆ ಅಂತಂದ್ರೆ ನಿನ್ನೆ ನಾವು ವಾರ್ಡ್ ಸಭೆ ಮಾಡೋದು ಮಾಲ್ಗೋಡಲ್ಲಿ.
ಹಾ.
ಅಲ್ಲಿ ಬಂದಿದ್ದು ಪ್ರಶ್ನೆ ಏನು ಅಂತಂದ್ರೆ, ನಿವೇಶನ ನಿವೇಶನ ರೈತರಿಗೆ ನೀವು ವಸತಿ ಯೋಜನೆ ಕೊಡ್ಲಿಕ್ಕೆ ಏನ್ ಮಾಡಿದಿರಿ ಗ್ರಾಮ ಪಂಚಾಯತಿಗಳು ಅಂತ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಐದು ಎಕರೆ ಜಮೀನು ನಮಗೆ ಮಂಜೂರಾಗಿದೆ, ಪಂಚಾಯತಿ ಹೆಸರಿಗೆ ಪಹಣಿ ಬಂದಿದೆ. ನಿನ್ನೆ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಮರಗಳನ್ನ ನೀವು ಹೇಳಿದ್ರಿ, ನಾವು ಅವಾಗ ಅಳತೆ ಮಾಡುದು ಐನೂರ ಇಪ್ಪತ್ತೈದು ಮರ ಇದೆ ಅಂತ ಸರ್ಕಾರಕ್ಕೆ ಇದು ಮಾಡಿದ್ದೀವಿ. ಅದು ಸೆಕ್ಷನ್ ಫೋರ್ ಅಲ್ಲಿ ಇದೆ ಅಂತೇಳಿ ಅವ್ರು ಯಾರೋ ಹೇಳಿದಾರಂತೆ, ಅದು ನಮ್ಗೆ ಸ್ಯಾಂಕ್ಷನ್ ಆಗಿದೆ, ಅಲ್ಲಿ ಮನೆಗಳನ್ನ ಕಟ್ಬೋದು, ಸೈಟ್ ಮಾಡ್ಬೋದು ಅಂತ. ಆ ಸೈಟ್ ಮಾಡ್ಲಿಕ್ಕೆ ಈಗ ಪ್ರಸ್ತುತ ಈಗ ಇರುವಂತ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಯಿಂದ ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಇಲ್ವೋ ಅನ್ನೋದನ್ನ ಹೇಳಿ ಸರ್ ಸಾರ್ವಜನಿಕ.
ಹೇಳ್ತೀನಿ ಕೇಳಿ. ಅದು ಸ- ಈಗೇನು ಐದು ಎಕರೆ ಗುರ್ತು ಮಾಡಿದಾರಲ್ಲ, ಅದು ಸರ್ವೆ ನಂಬರ್ ಬಂದ್ಬಿಟ್ಟು ನಲವತ್ತೆಂಟು, ಸೆಕ್ಷನ್ ಫೋರ್, ನಲವತ್ತೇಳಲ್ಲ, ನಿನ್ನೆ ಒಂದು ವಿಡಿಯೋದಲ್ಲಿ ನೋಡಿದೆ, ನಲವತ್ತೆಂಟು ಸರ್ವೆ ನಂಬರ್ ನಲವತ್ತೆಂಟು ತಂಗ್ಳು ಮನೆ ಸೆಕ್ಷನ್ ಫೋರ್ ಅಂತೇಳಿ ಬ್ಲಾಕ್ ಮಾಡಿದ್ದಾರೆ. ನಾಲ್ಕು ಬ್ಲಾಕ್, ಒಂದು ಈಶ್ವರ ದೇವಸ್ಥಾನದ ಹತ್ರ ಒಂದು ಬ್ಲಾಕ್, ತಂಗ್ಳು ಮನೇಲಿ ಇರ್ತಕ್ಕಂಥದ್ದು ಬ್ಲಾಕ್. ಅದನ್ನ ಬಿಟ್ರೆ ನಮ್ಮಲ್ಲಿ ಈಗ ನಮ್ಮ ಮಾಲ್ಗೋಡ ಲೆಫ್ಟಿಗೆ ಹೋಗ್ತೀವಲ್ಲ, ಸರ್ವೆ ನಂಬರ್ ನಲವತ್ತೇಳು ನಲವತ್ತೆಂಟು ಅಂತ ಬರ್ತದೆ. ನಲವತ್ತೆಂಟರಲ್ಲಿ ಇದು ಐದು ಎಕರೆನ ಗುರುತು ಮಾಡಿದೆ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫಸ್ಟ್ ನಾನು ಬಂದಾಗ ಈಗ ವೈದ್ಯವರು ಅಧ್ಯಕ್ಷರಿದ್ರು, ಅವಾಗ ನನಗೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸಿ ಅಂತ. ಈ ನನ್ನ ಬರೋಕ್ಕಿಂತ ಮುಂಚೆ ಹಿಂದೆ ಇರ್ತಕ್ಕಂಥ ಸುಂದರೇಶ್ ಫಾರೆಸ್ಟ್ ಅವರು ಅದ್ರ ಸುತ್ತ ಟ್ರೆಂಚ್ ಅನ್ನ ಹೊಡೆಸಿ ಅದನ್ನ ಏನಿದೆ ಆ ಮರಗಳದು ಏನಿದೆ ಅಳತೆ ಪಟ್ಟಿನಲ್ಲೇ ಮಾಡಿ ಸರ್ಕಾರಕ್ಕೆ ಒಂದು ಕೊಟ್ಬಿಟ್ಟಿದ್ರು ರಿಪೋರ್ಟ್ನ. ಬಟ್ ಇದನ್ನ ಮತ್ತೆ ಮರುಪರಿಶೀಲಿಸಿ ಅಂತ ಮತ್ತೆ ನನಗೆ ಬಂದಾದ್ಮೇಲೆ ನಾನು ಅದನ್ನ ಇವ್ರನ್ನ ಸರ್ಗಳನ್ನ ಕರ್ಕೊಂಡೋಗಿ, ಇವರು ಸಹಿತ ಗಡಿ ಗುರ್ತು ಮಾಡಿರ್ಲಿಲ್ಲ, ಗಡಿ ಗುರ್ತು ಮಾಡಿಸ್ಬಿಟ್ಟು ಕಂದಾಯ ಇಲಾಖೆಯವ್ರನ್ನ ಕರೆಸಿ ಮತ್ತೆ ಮರಗಳ ಎಣ್ತಿ ಎಣಿಕೆ ಪಟ್ಟಿ ಮಾಡಾದ್ಮೇಲೆ ಇವರು ಸಹಿತ ಹೋಗಿ ಗ್ರಾಮ ಪಂಚಾಯತಿ ವತಿಯಿಂದನೂ ಸಹಿತ ಆ ಮರಗಳನ್ನ ಕ್ರಾಸ್ ಚೆಕ್ ಮಾಡಿದ್ರು. ನಾವಿರೋದನ್ನ ರಿಪೋರ್ಟ್ ಅನ್ನ ನಾವು ಕೊಟ್ವಿ. ಅದಾದ್ಮೇಲೆ ಎರಡು ಗ್ರಾಮ ಪಂಚಾಯತಿಯಲ್ಲಿ ಏನೋ ಇವರು ಒಂದ್ ಎರಡ್ ಮೂರ್ ಸಲ ಇದೇ ರೀತಿ ಮೀಟಿಂಗ್ ಅಲ್ಲಿ ಅದನ್ನ ಈಗ ಸೆಕ್ಷನ್ ಫೋರ್ ಅಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ ಸೆಕ್ಷನ್ ಫೋರ್ ಒನ್ ಇಂದ ಮುಂದಕ್ಕೆ ಸೆಕ್ಷನ್ ಸೆವೆಂಟೀನ್ ಆದ್ಮೇಲೆ ಅದು ಪೂರ್ತಿ ಮೀಸಲು ಅರಣ್ಯ ಅಂತ ಬರ್ತದೆ. ಸೆಕ್ಷನ್ ಸೆವೆಂಟೀನ್ ಆಗೋದಕ್ಕಿಂತ ಮುಂಚೆ ಏನ್ ಸೆಕ್ಷನ್ ಫೋರ್ ಇಂದ ಹಿಡಿದು ಸೆಕ್ಷನ್ ಸೆವೆಂಟೀನ್ ವರ್ಗುನು ಸಹಿತ ಅದೊಂದು ಪ್ರೊಸೀಜರ್ ಇರ್ತದೆ. ನಾವ್ ಯಾರೇ ನಮ್ಮ ಕ್ಲೈಮ್ಸ್ಗಳು ಅಂದ್ರೆ ಇದು ನಮಗೆ ಇಂತಿಂತದಕ್ಕೆ ಬೇಕು, ಅಥವಾ ಒಂದು ಸ್ಮಶಾನಕ್ಕೆ, ಅಥವಾ ದೇವಸ್ಥಾನಗಳಿಗೆ, ಅಥವಾ ನಂದು ಇಷ್ಟು ವರ್ಷದಿಂದ ನಾವ್ ಇಲ್ಲಿದ್ವಿ, ನಮ್ಮವೆಲ್ಲ ಈ ತರ ದಾಖಲಾತಿಗಳಿದೆ ಅಂತೇಳಿ ನೀವು ಕಡೂರ್ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತ ಹೇಳ್ತಾರೆ, ಅವರು ಕಡೂರಲ್ಲಿ ಇರ್ತಾರೆ. ಅವರು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತಕ್ಕಂಥವ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಾರೆ. ಅಂದ್ರೆ ಅವರು ಅರಣ್ಯ ಇಲಾಖೆಯಿಂದ ನೇಮಿಸಲ್ಪಟ್ಟಿರ್ತಾರೆ. ಬಟ್ ಅವರು ಅರಣ್ಯ ಇಲಾಖೆ ಅಧಿಕಾರಿ ಅಂದ್ರೆ ಎ ಸಿ ಅಂದ್ರೆ ಕಂದಾಯ ಇಲಾಖೆಯಲ್ಲಿ ಎ ಸಿ ಆಗಿ ಯಾರು ರಿಟೈರ್ಡ್ ಆಗಿರ್ತಾರಲ್ಲ ಅವ್ರನ್ನ ಅವ್ರು ಮಾಡಿರ್ತಾರೆ. ಅವರು ನೀವೇನ್ ಈ ಕ್ಲೈಮ್ಸ್ ಅನ್ನ ಕೊಡ್ತೀರಾ, ನೀವೇನಿದೆ ಇದನ್ನ ಬಿಡ್ಬೋದು ಅಂತೆಲ್ಲ ಬಂತು ಅಂತಂತಂದ್ರೆ ಅವರು ಒಂದು ಡಿ ಎಫ್ ಅವರು ಮತ್ತೆ ಇದನ್ನ ಮಾಡಿ, ಅಂದ್ರೆ ಈಗ ಒಂದು ಸೆಕ್ಷನ್ ಫೋರ್ ಅನೌನ್ಸ್ ಮಾಡ್ಬೇಕಾದ್ರೆ ನೂರ್ ಎಕರೆ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ, ಅದ್ರಲ್ಲಿ ಇಷ್ಟು ಎಕರೆ ಬಿಡ್ಬೋದು ನಾವು ಅಂತೇಳಿ ಅದು ಅವರು ಮತ್ತೆ ಡಿ ಎಫ್ ಎಸ್ ಇದು ಮಾಡಿದ್ರೆ ಅದನ್ನ ಬಿಡೋ ಅಂತ ಚಾನ್ಸಸ್ ಇರುತ್ತೆ. ಅದು ಪ್ರೊಸೀಜರ್ಗೆ ಇವರು ಆಲೆ ನಿಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅದು ಕಡೂರಿಗೆ ಕೊಟ್ಟಿರೋದು ಇದೆ. ಮತ್ತೆ ತುಂಬಾ ಜನ ಈಗ ಸೆಕ್ಷನ್ ಫೋರ್ ಅಲ್ಲಿ ಇರ್ತಕ್ಕಂಥವ್ರು ಅರ್ಜಿ ಹಾಕಿದ್ದು ಇದೆ. ಅವ್ರು ಅರ್ಜಿ ಹಾಕಿದಕ್ಕೆ ಅಲ್ಲಿಂದ ಬಂದಂತ ಎಂಡೋಸ್ಮೆಂಟ್ಗಳನ್ನ ಸಹಿತ ನಾವು ಮನ್ ಮನೆಗೆ ಬಂದು ತಲುಪಿಸಿದೀವಿ ಕೊಟ್ಟು, ಮತ್ತೆ ಗ್ರಾಮ ಪಂಚಾಯತಿ ಸಹಿತ ಬಂದಿದೆ. ನೀವು ಅದು ಕಡೂರ್ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಹತ್ರ ಅದನ್ನ ಮಾಡ್ಕೊಂಡ್ರೆ ಅದು ನಿಮ್ ಪರವಾಗಿ ಬಂತು ಅಂತಂತಂದ್ರೆ ಮುಂದಿನ ಏನ್ ಮರಗಳದ್ದು ಏನಿದೆ ಅದು ನಮ್ ಡಿ ಎಫ್ ಅವ್ರ ಪರ್ಮಿಷನ್ ಕೊಟ್ಟು ನಾವು ಅದನ್ನ ಇದು ಮಾಡ್ತೀವಿ. ಇರ್ತಕ್ಕಂಥದ್ದು ಪ್ರೊಸೀಜರ್ ಇಷ್ಟಿದೆ ಆಯ್ತಾ. ನೀವು ಇದ್ರ ಬಗ್ಗೆ ನೀವು ಅರ್ಜಿ ಸಲ್ಲಿಸಿದಾರೆ ಅನ್ನೋದಕ್ಕೆ ಕಡೂರಿಗೆ ಇವ್ರ ಹತ್ರ ಆಲ್ರೆಡಿ ನಮಗೂ ತೋರಿಸಿದಾರೆ, ಇವ್ರ ಹತ್ರ ಯಾವ್ಯಾವ ಸಲ್ಲಿಸಿದಾರೆ ಅನ್ನೋದು ಸಹಿತ ಇದಿದೆ. ಅದಲ್ಲಿ ಕಡೂರಿಂದ ಪರ್ಮಿಷನ್ ಬಂತು ಅಂತಂತಂದ್ರೆ ನೀವು ಮುಂದಕ್ಕೆ ಇದು ಮಾಡ್ಬೋದು.
ನಿನ್ನೆ ಮಾಲ್ಗೋಡಲ್ಲಿ ವಾರ್ಡ್ ಸಭೆಯಲ್ಲಿ ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಳ್ತೀನಿ ನಾನು.
ಅಪ್ಪಿ.
ನಿವೇಶನ ರಹಿತರದ್ದು ಸೈಟ್ ಐದು ಐದು ಎಕರೆದು ಏನ್ ಮಾಡಿದ್ದೀರಿ ಅಂತೇಳಿ ಕೇಳಿದೆ ನಾನು.
ಅಂದ್ರೆ ಅದನ್ನ ಮೀಸಲು ಅರಣ್ಯ ಆಗಿಲ್ಲ. ಮೀಸಲು ಅರಣ್ಯ ಆಗ್ಬೇಕು ಅಂದ್ರೆ ಸೆಕ್ಷನ್ ಸೆವೆಂಟೀನ್ ಆಗ್ಬೇಕು. ಈಗಿನ ಸೆಕ್ಷನ್ ಫೋರ್ ಒನ್ ಆಗಿರೋದಷ್ಟೇ. ಇನ್ನು ಐದು ಆರು ಏಳು ಎಂಟು ಈ ತರ ಇರುತ್ತೆ. ಅಪ್ ಟು ಸೆಕ್ಷನ್ ಸೆವೆಂಟೀನ್ ನಿಮ್ಮ ಯಾವೂ ಸಹಿತ ಕ್ಲೈಮ್ಸ್ ಇಲ್ಲ ಅಂದಾಗ ಅದು ಇದಕ್ಕೆ ಈ ಇದರಲ್ಲಿ ಯಾರ್ದು ಸಹಿತ ಕ್ಲೈಮ್ಸ್ ಇಲ್ಲ ಅಂತೇಳಿ ಮೀಸಲು. ನಿಮ್ದೆಲ್ಲ ಕ್ಲೈಮ್ಸ್ ಇದೆ, ಇವ್ರಿಗೆ ಕೊಟ್ಟಿದ್ದಾರೆ ಅಂದಾಗ ಬೇಕಾದ್ರೆ ಇನ್ನೊಂದ್ಸಲಿ ನೀವು ಹೋಗಿ ಸರ್ ಅವ್ರನ್ನ ಇದನ್ನ ಮಾಡ್ಕೊಂಬಂದ್ರೆ ಏನಿದೆ ಅದು ಬಿಡ್ಬೋದು ಅಂತ ಆಪ್ಷನ್ಸ್ ಇದೆ, ಬಂತು ಅಂತಂದ್ರೆ ಅದು ನಿಮಗೆ ಸಿಗುತ್ತೆ. ಅರ್ಜಿಯನ್ನ ಸಲ್ಲಿಸಿರೋದಂತೂ ನಾವು ಯಾಕೆಂತಂದ್ರೆ ಹೋದ್ಸಲಿ ಗ್ರಾಮ ಸಭೆ ಆದಾಗ್ಲೂ ಅದ್ರ ಹಿಂದಿನ ಸಲಿನೂ ಆದಾಗ್ಲೂ ಸಹಿತ ನಾವು
ಈಗ ಎಲ್ಲ ಸದಸ್ಯರ ಮೇಲೆ ಆ, ತೀರ್ಮಾನ ಮಾಡಿ ಇಲ್ಲ ಮುಂದಿನ ದಿನಾಂಕವನ್ನು ನಿಗದಿಪಡಿಸುವಂಥದ್ದು.
ಮುಂದಿನ ದಿನಕ್ಕೆ ಅವರೇ ಇಲ್ಲ ಅಂದಮೇಲೆ ಅದು ನಾವು ಸರಿಯಾಗಲ್ಲ. ಯಾಕಂತ ಹೇಳಿದ್ರೆ ಇನ್ಯಾರ ಹತ್ರ ಹೇಳ್ಕೊಳ್ಳೋಣ ನಮಗೆ ಕಾಟಾಚಾರಕ್ಕೆ ಬಂದು ಕಾಟಾಚಾರಕ್ಕೆ ಹೋದಾಗ ಸರಿಯಾಗಲ್ಲ ಅದು. ಯಾಕಂದರೆ ಅದು
ಮುಂದಿನ ದಿನ ಕರೀಲೇಬೇಕು ಸರ್. ಯಾಕಂತ ಹೇಳಿದ್ರೆ ನಾವು ಈ ಡೈಲಿ ಕೂಲಿ ಕೆಲಸ ಮಾಡೋರು ಡೈಲಿ ರಜೆ ಮಾಡೋಕ್ಕಾಗಲ್ಲ ನಮಗೆ, ಹೌದಲ್ಲ? ನಾವು ಡೈಲಿ ಬ ಡೈಲಿ ಬರೋದು ಹೋಗೋದು ವಾಪಸ್ ಬರೋಕ್ಕಾಗಲ್ಲ ನಮಗೆ. ಒಂದಿನ ದುಡ್ದು ತಿನ್ನಬೇಕು. ಇದು ಒಂದಿನ ಕರಿತೀರಾ, ಮತ್ತೆ ಈ ಸಲ ಆಗಲ್ಲ, ಮತ್ತೊಂದು ಸಲ ಮತ್ತೊಂದು ಈ ದಿನ ಮುಂದೂಡ್ತಾ ಹೋದ್ರೆ ನಮಗೂ ಆಗಲ್ಲ ಬರಲಿಕ್ಕೆ. ನಾವು ಫ್ರೀ ಇದ್ದಾಗ ನೀವು ಕರೆದಿದ್ದ ಟೈಮಿಗೆ ನಾವು ಬಂದಿದ್ದೀವಿ. ಈಗ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ಇಷ್ಟು ಜನ ಅವ್ರಿಗೊಬ್ಬರಿಗೋಸ್ಕರ ವೇಟ್ ಮಾಡ್ತಾ ಇದೀವಲ್ಲ. ಇದು ಬಂದಾಗ ಬಂದಾಗ ನಮಗೂ ಕೆಲಸಗಳ ಕಾರ್ಯಗಳು ಬಿಟ್ಟು ನಾವು ಬರ್ತಿರೋದು.
ನಾವೇನ್ ಮಾಡ್ತೀವಿ ಅಂತಂದ್ರೆ ವರ್ಷಕ್ಕೆ ಒಂದು ಮಳೆಗಾಲ ಮತ್ತೆ ಇಲ್ಲಿ ಆ ಮಲೆನಾಡಿನ ಪರಿಸ್ಥಿತಿನ ಅನುಗುಣವಾಗಿ ವರ್ಷಕ್ಕೆ ಒಂದಾದ್ರೂ ನೀಟಾಗಿ ಮಾಡಿ ಕಳ್ಸೋಣ, ಒಂದು ಸರ್ಕಾರಕ್ಕೆ ರಿಪೋರ್ಟನ್ನು ಕಳ್ಸೋಣ ಅಂತೇಳಿ ಕಳೆದ ನಮ್ಮ ಹಳೆಯ ಅಧ್ಯಕ್ಷರ ಅವಧಿಯಲ್ಲಿ ಒಂದು ಗ್ರಾಮ ಸಭೆ ಮಾಡಿದ್ರು. ಈ ಸರಿ ಮಾಡೋಣ ಅಂತಂದ್ರೆ ಹೋದ ಗ್ರಾಮ ಸಭೆಯಲ್ಲಿನೂ ಕೂಡ ಅಷ್ಟೇ. ಈಗ ಮೇಜರ್ ಆಗಿರುವಂಥದ್ದು ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಜನಗಳಿಗೆ ತಲುಪಿಸೋದು ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೇಳೋದೇ ಇಲ್ಲ ಅಂತೇಳಿ ನಿನ್ನೆ ನಾವು ನಡೆದಿರುವಂಥ ಗ್ರಾಮ ಸಭೆಯಲ್ಲಿ ವಾರ್ಡ್ ಸಭೆಯಲ್ಲಿ ಹೇಳ್ತಿದ್ದಾರೆ. ಅಂದಾಗ ಇಲ್ಲಿ ಒಂದು ಒಂದು ಊರಿನ ಗ್ರಾಮ ಸಭೆ ನಡಿಬೇಕಾದ್ರೆ ಒಂದು ತಾಲೂಕು ಮಾಹಿತಿ ಕೊಡ್ಲಿಕ್ಕೆ ಯಾರಾದ್ರೂ ಬೇಕಲ್ವಾ?
ಮಾಹಿತಿ.
ಅದೇ ಕೊಡ್ಲಿಕ್ಕೆ ಸಾಧ್ಯ ಇದ್ದ ಮೇಲೆ ಮತ್ತೆ ನಾವು ಗ್ರಾಮ ಪಂಚಾಯತ್ ಮೆಂಬರ್ಗಳಾಗಿ ಏನ್ ಪ್ರಯೋಜನ?
ನಂದೇನಿಲ್ಲ, ನಾನು ಹೇಳಿದ್ದೀನಿ, ನನ್ನ ವೈಯಕ್ತಿಕ ಅಭಿಪ್ರಾಯನ ಹೇಳಿದ್ದೀನಿ. ನಾನು ಅಂತ ಸಮರ್ಪಕವಾದ ಗ್ರಾಮ ಸಭೆ ನಡೆಸಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲದಿದ್ದ ಮೇಲೆ ನಾನು ಆ ಚೇರಲ್ಲಿ ಕೂರ್ಲಿಕ್ಕೆ ನಾಲಾಯಕ ಅಂತ ತಿಳ್ಕೊಂಡು ನಾನು ಅದನ್ನು ಹಠ ಆ, ಇದನ್ನ ಆ, ಹೊರಗಡೆ ಸಾರ್ವಜನಿಕವಾಗಿ ನಾನು ಭಾಗವಹಿಸ್ತೇನೆ. ಬಟ್ ಬೇರೆ ಮೆಂಬರ್ಗಳಿಗೆ ಅವಕಾಶ ಇದ್ದು ಉಪಾಧ್ಯಕ್ಷರಿದ್ದಾರೆ, ನಡೆಸಲಿಕ್ಕೆ ಅವಕಾಶ ಇದ್ದರೆ ನಡೆಸಿ, ನಮಗೇನು ಅಭ್ಯಂತರ ಇಲ್ಲ.